ಈ ಬಿ ಜೆ ಪಿಯವರು ಅದನ್ನು ನಾನು ನೋಡಿದೆ, ನಮ್ಮ ವಿರೋಧ ಪಕ್ಷದ ನಾಯಕರು ಅವ್ರಿಗೆ ಈ ಕೋಳಿ ಮ ಹನುಮಾನ್ ಜಯಂತಿ ಅವ್ರಿಗೇನು ಗೊತ್ತಾ, ಭಾವನಾತ್ಮಕ ವಿಚಾರದಲ್ಲೇ ನಮ್ಮ ದೇಶನ ಒಡೆದು ಬಂದಿರೋರು ಅವರು. ಅದನ್ನು ನಿನ್ನೆ ಕೂತ್ಕೊಂಡು ಹನುಮಾನ್ ಜಯಂತಿ, ಯಾಕೆಂದರೆ ಇವ್ರು ರಾತ್ರಿ ಏನು ತಿಂದ್ರಂತೆ ಅವ್ರ ಮನೆಗೆ ಹೋಗಿ ಕೇಳಕ್ಕೆ ಹೇಳಿ. ಇವರಿಗೆಲ್ಲ ಏನು ಆ ವಿರೋಧ ಪಕ್ಷದವರು ನಾಯಕರಾಗಿರೋದು ಇದನ್ನು ವಿಶ್ಲೇಷಣೆ ಮಾಡೋದಕ್ಕ ಇಲ್ಲ ನಮ್ಮಂಥವ್ರಿಗೆ ಪ್ರಶ್ನೆ ಮಾಡೋದಕ್ಕ? ನಮ್ಮಂಥವ್ರಿಗೆ ಪ್ರಶ್ನೆ ಮಾಡಲಿ. ಸಾರ್ವಜನಿಕರಿಗೆ ಕೂತ್ಕೊಂಡು ಎಂಥದ್ದು ಬಿಗ್ ಬಾಸ್ ಅಂತ ಇದನ್ನೆಲ್ಲ ಕೂತ್ಕೊಂಡು ಈ ಬುಲ್ಡೆ ಬಿಡೋದಿದೆಯಲ್ಲ ವಿರೋಧ ಪಕ್ಷದವರಿಗೆ ನಿಜವಾಗ್ಲೂ ನಾಚಿಕೆ ಆಗಬೇಕು, ಆ ಸ್ಥಾನಕ್ಕೆ ನಾಚಿಕೆ ಆಗಬೇಕು. ಆ ಸ್ಥಾನದಲ್ಲಿ ಕೂತ್ಕೊಂಡಿದ್ದಾರೆ. ನಮಗೆ ನಮ್ಮಂಥವ್ರಿಗೆ ಪ್ರಶ್ನೆ ಕೇಳಬೇಕ್ರಿ, ಕೇಳೋಣ, ತಪ್ಪುಗಳಿದ್ದರೆ ಸರಿ ಮಾಡೋಣ. ಅದನ್ನು ಹೋಗ್ಬಿಟ್ಟು ಹನುಮಾನ್ ಜಯಂತಿ ಅಂತ ಮಾತೆತ್ತಿದ್ರೆ ಏನಾರು ಒಂದು ಹಿಂದೂ ಅಲ್ಲ ನಾಟಿ ಕೋಳಿ ಮರ್ಡ್ರ್ ಅಂತ ಏನು ಇವ್ರ ಮನೇಲಿ ಏನು ಜೀವಂತವಾಗಿ ತಿಂತಾನಂತ?
ನಾಟಿ ಕೋಳಿ ಮರ್ಡರ್ ಅಂತ ಹಾಕೊಂಡಿದ್ದಾರೆ.
ಹಾಂ, ಇವ್ರ ಮನೇಲಿ ಜೀವಂತವಾಗಿ ತಿಂತಾರಂತ ಅಶೋಕ್. ಇದನ್ನು ಹಾಕಿ ನಾಚಿಕೆ ಆಗಬೇಕು ಅವ್ರಿಗೆಲ್ಲರಿಗೂ ಕೂಡ.
ಅಲ್ಲ, ವಿಪಕ್ಷ ವಿಫಲ ಆಗಿದೆ ಅಂತ ಸರ್, ವಿಪಕ್ಷಗಳೇ ವಿಫಲ ಆಗಿದೆ ಅಂತ
ಹಾಂ ಅಲ್ರಿ, ನೀವು ನನಗೆ ಪ್ರಶ್ನೆ ಕೇಳ್ತೀರಿ, ನಾನು ನಿಮಗೆ ಕೇಳ್ಬೋದಪ್ಪ, ಡೆಲ್ಲಿಗೆ ಯಾಕೆ ಹೋಗ್ಯಾರ ಅವ್ರ ಸ್ನೇಹಿತರು ಅಂತ.
ಹೇಳಿ ಸರ್.
ಅವ್ರು ಡೆಲ್ಲಿಗೆ ಹೋಗಿ ಕುಮಾರಸ್ವಾಮಿಯವ್ರನ್ನ ಭೇಟಿ ಮಾಡ್ತಾರಪ್ಪ, ಅದನ್ನು ಫೋಟೋ ಹಂಚ್ಕಿತಾರೆ ಇವರು.
ವಿಜಯೇಂದ್ರ ಅವ್ರನ್ನ ಇಳಿಸೋದಿಕ್ಕೆ.
ಸಿ ಅಲ್ಲ ರೀ, ವಿಜೇಂದ್ರನ ಇಳಿಸ್ಬೇಕು ಅಂದರೆ ಕುಮಾರಸ್ವಾಮಿಯವ್ರ ಹತ್ರ ಹೋಗೋಕ್ಕಾಗತ್ತಾ? ಅವ್ರಿಗೆ ಬಾಗ್ಲಲ್ಲಿ ಕ್ಲೋಸ್ ಮಾಡಿರ್ಬೇಕು ಮೋಸ್ಟ್ಲಿ ಯಾರೋ ಹೈಕಮಾಂಡವರು. ಇನ್ನು ಯಾರು ಸಿಗ್ತಾರೋ ಅವ್ರಿಗೆ ನೋಡ್ತಾರೆ.
ಇಲ್ಲ, ಅವ್ರ ಬೆಂಬಲನ ಕೇಳ್ತಾ ಇದಾರ ಅಂತ ಸರ್, ಇಳಿಸೋಕೆ ನಿಮ್ಮ
ಯಾರು ನೋಡಿ, ಅವರಿಬ್ಬರು ಜೊತೆಗಿದ್ದೀವಿ ಅಂತ ಹೇಳ್ಕೊಂಡಿದ್ದಾರೆ. ಅವ್ರ ಜೊತೆಗಿರೋದ್ರಿಂದ ನನಗಂತೂ ಹೊಟ್ಟೆ ಕಿಚ್ಚೇನಿಲ್ಲ. ಅವ್ರು ಏನು ಮಾಡ್ಕೋತಾರೆ ಅವ್ರಿಗೆ ಬಿಟ್ಟಿದ್ದು. ಬಟ್ ನಾನು ಹೇಳೋದು, ಸಿ ಸಿ ವಿರೋಧ ಪಕ್ಷದವ್ರ ನಾಯಕರು ಇವರೆಲ್ಲ ಈ ಥರ ಹಗುರವಾಗಿ ಮಾತಾಡ್ತಕ್ಕಂಥ ವಿಚಾರ ಈಗ ನನ್ನ ಬಾಯೆಲ್ಲ ಬಂತಪ್ಪ, ಏನು ಇವ್ರು ಜೀವಂತ ತಿಂತಾರ ಅಂಥೇಳಿ. ಇವೆಲ್ಲ ಬೇಕಣ್ರಿ. ಜನರು ಏನಂತ ಆಡ್ಕೊಳ್ತಾರೆ
ಎಂತ ಮಾಡಲಿ, ಇನ್ನು ಎಲ್ಲಿ ಇಟ್ಕೊಳ್ಳಿ ನಾನು?
ನನ್ನ ಬಗ್ಗೆನೂ ಮುಂಚೆ ಎಲ್ಲ ಆಡ್ಕೊಂಡು ನಾವು ತಲೆ ಕೆಡ್ಸ್ಕೊಂಡು it's okay. ಕೆಲವು ಸತಿ ತಮಾಷೆಗಿರುತ್ತೆ, ತಮಾಷೆಗೆ ಇರಬೇಕು. But end of the day ಜನರಿಗೆ ನಾವು ಏನು ಮೆಸೇಜ್ ಕೊಡ್ತೀವಿ, ಅವ್ರು ವಿರೋಧ ಪಕ್ಷದಲ್ಲಿದ್ದೋ ಇಲ್ಲ ನಮ್ಮಂಥವ್ರು ಸಚಿವರಾಗಿ ಅನ್ನೋದು ಪ್ರಶ್ನೆ ಬಂದ್ಬಿಡುತ್ತೆ.